Welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ತೋರ್ಸ್ ತೋರಿಸ್ತಾ ಇರೋ ರೆಸಿಪಿ ಹೆಸರು ಮಸಾಲೆ ದೋಸೆಗೆ ಹೇಗೆ ನೆನೆ ಹಾಕಬೇಕು, ದೋಸೆ ಬ್ಯಾಟರ್ಗೆ ಅಕ್ಕಿ ಹೇಗೆ ನೆನೆ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ. ನಮ್ಮನೇಲಿ ನಾನು ಮಾಡೋ ರೀತಿ ಹೋಟೆಲ್ ಶೈಲಿಯಲ್ಲೇ ಬರುತ್ತೆ ದೋಸೆ. ಏನೇನು ಬೇಕು ಪದಾರ್ಥಗಳು ಹೇಳ್ತೀನಿ ಬನ್ನಿ. ನೋಡಿ, ಒಂದು ಕೆ ಜಿ ಅಕ್ಕಿ ಇಟ್ಕೊಂಡಿದ್ದೀನಿ. ಒಂದು ಕೆ ಜಿ ಅಕ್ಕಿ, ಕಾಲು ಕೆ ಜಿ ಕುಸುಲಕ್ಕಿ, ನೂರು ಗ್ರಾಮ್ ಅವಲಕ್ಕಿ, ಐವತ್ತು ಗ್ರಾಮ್ ಕಡಲೆಬೇಳೆ, ಐವತ್ತು ಗ್ರಾಮ್ ತೊಗರಿಬೇಳೆ, ನೂರು ಗ್ರಾಮ್ ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಮೆಂತ್ಯ. ಇದನ್ನು ಇಷ್ಟನ್ನು ಹಾಕೊಳ್ಳೋಣ. ನೋಡಿ, ಒಂದು ಕೆ ಜಿ ಅಕ್ಕಿ, ದೋಸೆ ಅಕ್ಕಿ ದೋಸೆ ಅಕ್ಕಿ ಹಾಕ್ಕೊತ ಇದ್ದೀನಿ ಒಂದು ಕೆ ಜಿ. ಗ್ರಾಮ್ ಉದ್ ನೂರು ಗ್ರಾಮ್ ಉದ್ದಿನಬೇಳೆ, ಐವತ್ತು ಗ್ರಾಮ್ ಕಡಲೆಬೇಳೆ, ತೊಗರಿಬೇಳೆ ಐವತ್ತು ಗ್ರಾಮು. ನೋಡಿ, ಮೆಂತ್ಯ ಒಂದು ಸ್ಪೂನಷ್ಟು, ಮತ್ತು ಕುಸುಲಕ್ಕಿ. ಕುಸುಲಕ್ಕಿ ಹಾಕಿದ್ರೆ ದೋಸೆ ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಉದ್ ಕುಸುಲಕ್ಕಿ ಹಾಕೋದ್ರಿಂದ ಉದ್ದಿನಬೇಳೆ ಕಡಿಮೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಏನನ್ಸಲ್ಲ, ಉದ್ದಿನಬೇಳೆ ಅಷ್ಟು ಜಾಸ್ತಿ ಏನು ಬೇಕಾಗಲ್ಲ. ಕಾಲು ಕೆ ಜಿ ಕುಸುಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಮಿಕ್ಸ್ ಮಾಡ್ಕೊಂಡು ಮೂರಿಂದ ನಾಲ್ಕು ಸತಿ ತೊಳ್ಕೊಳ್ಳೋಣ. ನೀರು ಹಾಕ್ಕೊಂತಿದ್ದೀನಿ. ತೊಳ್ಕೊಂಡು ನಾಲ್ಕು ಅವರ್ ನೆನೆಯೋಕ್ಕೆ ಇಡೋಣ ಅಂತೆ. ಫೋರ್ ಅವರ್ಸ್ ನೆನೆದ್ರೆ ಸಾಕು. ನೋಡಿ, ನಾಲ್ಕು ಸತಿ ತೊಳೆದೀನಿ. ಅಕ್ಕಿಯಲ್ಲಿ ಇದ್ದಿದ್ದು ವೈಟ್ ವೈಟ್ ಪೌಡ್ರ್ ಇರುತ್ತಲ್ಲ, ಅದೆಲ್ಲ ಹೋಗಿ ನೋಡಿ ಅಕ್ಕಿ ಹಿಂಗೆ ಬೆಳ್ಳು ಕಾಣಿಸ್ಬೇಕು. ಆ ರೀತಿ ಆದಮೇಲೆ ಮತ್ತೆ ಇನ್ನು ಅವಲಕ್ಕಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಎರಡು ಸತಿ ತೊಳ್ಕೊಬಂದು ನಾಲ್ಕು ಅವರ್ ನೆನಿಬೇಕು. ನಾಲ್ಕು ಅವರ್ ನೆಂದರೆ ಸಾಕು. ನೋಡಿ, ತೊಳೆದಿಟ್ಟಿದ್ದೀನಿ. ಈಗ ತೊಳೆದಿಟ್ಟಿರೋದು ನಾಲ್ಕು ಅವರ್ ನೆಂದಾದಮೇಲೆ ರುಬ್ಬೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ದೋಸೆ ಅಕ್ಕಿ ನೆನೆ ಹಾಕಿದ್ನಲ್ಲ ಎಲ್ಲ ನೆಂದಿದೆ. ಅಕ್ಕಿನ ಸ್ವಲ್ಪ ನಾನು ಬಸ್ತಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೆನೀತಾ ಇದೆ, ಇನ್ನೊಂದು ಸ್ವಲ್ಪ ನೆನೀತಾ ಇದೆ ಅದು. ಇದು ಬಸ್ತಿ ಇಟ್ಕೊಂಡಿದ್ದೀನಿ. ಆ ನೀರು ಹಾಕೋದು ಬೇಡ, ಚೆನ್ನಾಗಿ ಬರಲ್ಲ ಆ ನೀರು ಹಾಕಿದ್ರೆ. ನೋಡಿ, ಇವಾಗ ಗ್ರೈಂಡ್ರ್ ಇದೆ ನಮ್ಮ ಮನೇಲಿ, ಗ್ರೈಂಡ್ರಿಗೆ ಹಾಕ್ತೀನಿ. ಗ್ರೈಂಡ್ರ್ ಇಲ್ಲ ಅನ್ನೋರು ಮಿಕ್ಸಿಯಲ್ಲೇ ಮಾಡ್ಕೋಬೋದು. ನೋಡಿ, ಗ್ರೈಂಡ್ರಿಗೆ ಫಸ್ಟು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಆನ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಗ್ರೈಂಡ್ರಿಗೆ ಹಾಕಿ ಆನ್ ಮಾಡ್ತಾಯಿದ್ದೀನಿ. ಗ್ರೈಂಡ್ರ್ ಇಲ್ಲ ಅನ್ನೋರು ಮಿಕ್ಸಿಯಲ್ಲೇ ರುಬ್ಕೋಬೋದು. ಒಂದು ಅರ್ಧ ಗಂಟೆ ಒಳಗೆ ನಿಮಗೆ ದೋಸೆ ಹಿಟ್ಟು ತುಂಬ ಸಾಫ್ಟಾಗಿ ನೈಸಾಗಿ ಗಂಧ ಬಂದಂಗೆ ಬರಬೇಕು, ಆ ರೀತಿ ರುಬ್ಕೋಬೇಕು. ತೋರಿಸ್ತೀನಿ ನಾನು ಲಾಸ್ಟಿಗೆ ಆದಮೇಲೆ. ನೋಡಿ, ಮುಚ್ಚಿಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಅಕ್ಕಿ ಇದೆಯಲ್ಲ, ಅದನ್ನು ನೀರು ಬಸ್ಕೊತಾ ಇದ್ದೀನಿ. ಅದು ಆಗ್ಬಿಡುತ್ತಲ್ಲ, ಅಕ್ಕಿ ನೆಂದು ಇರುತ್ತಲ್ಲ, ಜಲ್ದಿ ಆಗತ್ತೆ. ನೋಡಿ, ಅಕ್ಕಿ ನಾವು ಹಿಂಗೆ ಬಸ್ಕೊಬಿಡ್ತಾ ಇದ್ದೀನಿ. ಇನ್ನು ನೀರು ಬಸ್ಕೊಂಡ್ಮೇಲೆ ಅದು ರುಬ್ಬಾದ್ಮೇಲೆ ಇದನ್ನು ಮತ್ತೆ ರುಬ್ಕೊಳಕ್ಕೆ ತೋರಿಸ್ತೀನಿ ಹೇಗೆ ಅಂತ. ನೋಡಿ, ನೀರು ಬಸ್ಕೊಳಕ್ಕೆ ಬಿಟ್ಟಿದ್ದೀನಿ. ನೋಡಿ, ಆಗಿದೆ. ದೋಸೆ ಹಿಟ್ಟಿಗೆ ಹಾಕಿದ್ವಲ್ಲ, ಆಗಿದೆ. ನೋಡಿ, ಗಂಧ ಬಂದಂಗೆ ಬಂದಿದೆ. ನೋಡಿ ನೋಡಿ ಹಿಂಗಂದರೆ ಗಂಧ ಬಂದಂಗೆ ಬಂದಿರುತ್ತೆ. ದೋಸೆ ಹಿಟ್ಟು ರುಬ್ಬಾಗಿದೆ. ತೆಕ್ಕಂತೀನಿ ಈಗ. ದೋಸೆ ಹಿಟ್ಟು ಉಬ್ಬಿದೆ. ಉಬ್ಬಿಗೆ ಕೈ ಆಡ್ಬಿಟ್ಟಿದ್ದಾರೆ, ನನ್ನ ಮಗಳು ಕೈ ಆಡ್ಬಿಟ್ಟಿದ್ದಾಳೆ, ಹಾಗಾಗಿ ಕೆಳಗೋಗಿದೆ. ನೋಡಿ, ಉಬ್ಬಿರೋದು ಎಷ್ಟು ಚೆನ್ನಾಗಿ ಬಂದಿದೆ. ಕೈ ಆಡಿ ಮತ್ತೆ ಕೆಳಗೋಗಿದೆ. ನೋಡಿ ನೋಡಿ ಉಪ್ಪು ಮತ್ತು ಸಕ್ಕರೆ ಎರಡೂ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಸಕ್ಕರೆ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ನಾನು ಸೋಡಾ ಪುಡಿ ಏನೂ ಬಳಸ್ತಾ ಇಲ್ಲ. ನಾನು ಸೋಡಾ ಪುಡಿ ಯಾಕೆ ಬಳಸಿಲ್ಲ ಅಂದರೆ, ನಾನು ಮಾಡೋ ಮೆಥಡಲ್ಲಿ ಇವಾಗ ನಾನು ತೋರಿಸಿದ್ದೀನಲ್ಲ, ಅಕ್ಕಿ, ಬೇಳೆ ಮತ್ತು ತೊಗರಿಬೇಳೆ, ಕಡಲೆಬೇಳೆ, ಅವಲಕ್ಕಿ ಎಲ್ಲ ಹಾಕಿದ್ದೀನಲ್ಲ, ಆ ಮೆಥಡಲ್ಲಿ ಮಾಡಿದ್ರೆ ಸೋಡಾ ಪುಡಿ ಏನೂ ಬಳಸೋದು ಬೇಡ. ಕರೆಕ್ಟಾಗಿ ಎಲ್ಲ ಒಂದೇ ಹದಾಗಿ ಬರುತ್ತೆ. ಸೋಡಾ ಪುಡಿ ಅಂದರೆ ಲೇಟಾಗಿ ರುಬ್ಬಿ ಇಟ್ಟಿರ್ತಾರಲ್ಲ, ಅಂಥವ್ರಿಗೆ ಬೇಕಾದ್ರೆ ಸೋಡಾ ಪುಡಿ ಯೂಸ್ ಮಾಡ್ಕೋಬೋದು. ನಾನು ಬ ಜಲ್ದಿ ರುಬ್ಬಿ ಇಟ್ಟಿರ್ತೀನಿ. ಉಬ್ಬು ಒದಗು ಅಂತ ಅಂತಾರೆ, ಉಬ್ಬು ಅಂತಾರೆ, ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಸೈಡಲ್ಲಿರೋದೆಲ್ಲ ತೆಗಿತಾ ಇದ್ದೀನಿ ಈಗ.
ಸ್ಮೆಲ್ ಗಮ್ಮಂತ ಬರ್ತಾಯಿದೆ ಒದಗಿರೋದು. ಚೆನ್ನಾಗಿ ಹಿಂಗೆ ಕೈ ಆಡಬೇಕು. ಚೆನ್ನಾಗಿ ಕೈ ಆಡಿದ್ರೆ ದೋಸೆ ಚೆನ್ನಾಗಿ ಬರುತ್ತೆ. ನಿಮ್ಮಲ್ಲಿ ಜನ ಕಡಿಮೆ ಇದ್ದರೆ ಅದನ್ನೇ ಅರ್ಧ ಅರ್ಧ ಮಾಡ್ಕೊಳ್ಳಿ. ನಾನು ತೋರಿಸಿರೋ ವಿಧದಲ್ಲಿ ಅರ್ಧ ಅರ್ಧ ಮಾಡ್ಕೊಳ್ಳಿ. ಒಂದೇ ಕೆ ಜಿ ಹಾಕಬೇಕು ಅಂತ ಏನಿಲ್ಲ. ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ನಾನು ಒಂದು ಕೆ ಜಿ ಹಾಕಿದ್ರೆ ದೋಸೆ ಮತ್ತು ಈರುಳ್ಳಿ ದೋಸೆ. ಈರುಳ್ಳಿ ದೋಸೆದು ನಾನು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. ದೋಸೆ ಬ್ಯಾಟರ್ ತೋರಿಸಿರ್ಲಿಲ್ಲ, ಹೇಗೆ ನೆನೆ ಹಾಕೋದು ಹೇಗೆ ಮಾಡೋದು ಅಂತ ನಾನು ತೋರಿಸಿರ್ಲಿಲ್ಲ. ಹಾಗಾಗಿ ದೋಸೆಗೆ ನೆನೆ ಹಾಕೋದು, ದೋಸೆ ಬ್ಯಾ ರುಬ್ಬೋದು ಮತ್ತು ದೋಸೆ ಬ್ಯಾಟರ್ ಮೂರು ತೋರಿಸಿದ್ದೀನಿ. ಈಗ ಈರುಳ್ಳಿ ದೋಸೆದು ಫಸ್ಟ್ ಹಾಕಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ ನೋಡಿ. ನೋಡಿ ದೋಸೆ ಹಂಚಿಟ್ಟಿದ್ದೀನಿ. ಹಂಚು ಕಾದಿದೆಯಾ ಇಲ್ವಾ ನೋಡೋಣ. ನೋಡಿ ಹಂಚು ಕಾದಿದೆ. ಬಟ್ಟೆ ಇದ್ದರೆ ಬಟ್ಟೆಯಲ್ಲಿ ವಾಶ್ ಮಾಡಿ, ಇಲ್ಲಾಂದರೆ ಟಿಶ್ಯೂ ಇದ್ದರೆ ಟಿಶ್ಯೂಲ್ಲಿ ವಾಶ್ ಮಾಡಿ. ನೋಡಿ ದೋಸೆ ಹಾಕ್ತಾಯಿದ್ದೀನಿ ಈಗ. ರುಬ್ಬಿದ ದೋಸೆ ಇವತ್ತು ಮಾಡ್ತಾಯಿರೋದು. ನಾನು ಫಸ್ಟ್ ವೀಡಿಯೋದಲ್ಲಿ ಪಪ್ಪು ಸಾರು ದೋಸೆಗೆ ತಿಳಿ ದೋಸೆ, ನೀರು ದೋಸೆ ಅಂತಂತಾರೆ, ತಿಳಿ ದೋಸೆ ನಾವು ಅನ್ನೋದು. ಕೆಲವರು ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾರೆ. ತುಪ್ಪ ಬೇಕು ಅಂದರೆ ತುಪ್ಪ ಹಾಕೊಳ್ಳಿ, ಎಣ್ಣೆ ಬೇಕು ಅಂದರೆ ಎಣ್ಣೆ ಹಾಕೊಳ್ಳಿ. ನೋಡಿ ಸುಟ್ಟಿದೆ ದೋಸೆ. ನೋಡಿ ತಿರ್ವಾಕೋರು ಇದ್ದರೆ ತಿರ್ವಾಕ್ಬೋದು, ಇಲ್ಲಾಂದರೆ ನೋಡಿ ಕಲರು. ನೋಡಿ ಫಸ್ಟ್ನೇ ದೋಸೆ ಈಗ ಬಂದಿದೆ, ಎರಡನೇ ದೋಸೆ ತೋರಿಸ್ತೀನಿ. ನೋಡಿ ಇನ್ನೂ ಒಂದು ದೋಸೆ ಹಾಕ್ಕೊಂತಿದ್ದೀನಿ ನಾನು. ಗಮ್ಮಂತದೆ ದೋಸೆ. ನೋಡಿ ಆಗಿದೆ ದೋಸೆ. ನೋಡಿ ನಾನು ಜಲ್ದಿ ತೆಗಿತಾ ಇದ್ದೀನಿ. ಈ ದೋಸೆಗೆ ಹಿಂಗೆ ಇದ್ದರೆ ಚೆನ್ನಾಗಿರುತ್ತೆ ಇದು ಸಾರಿಗೆ. ಇದು ಮಸಾಲೆ ದೋಸೆ ಮಾಡೋದಾದ್ರೆ ಇನ್ನೊಂಚೂರು ಕೆಂಪುಗೆ ಸುಟ್ಕೋಬೇಕು. ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತೋರಿಸ್ತೀನಿ. ಆಗಿದೆ.